ನನ್ನ ಹೊಸ ಚಾನೆಲ್ಗೆ ಸ್ವಾಗತ. ಗಂಟೆ 8 ಆಗ್ತಾ ಇದೆ. ನಾವಿವತ್ತು ಎಲ್ಲಿ ಹೋಗ್ತಿದ್ದೀವಿ ಅಂತ ಮುಂದಿನ ವ್ಲಾಗಲ್ಲಿ ಗೊತ್ತಾಗುತ್ತೆ. ಫಸ್ಟ್ ಫ್ಯೂಲ್ ಅಪ್ ಆಗಬೇಕು, ಬನ್ನಿ ಹೋಗೋಣ. ರೆಡಿ ಮಾಡ್ಸೋಣ, ಅದಾಗಲ್ಲ ಇವ್ರದ್ದು ಗುಂಡಿಗಳು. ಮಾಲೂರು railway station.
ಗಾಡಿ ತೊಗೊಂಡೋಣ ನಾನು. ಇದೇ ಏನಕ್ಕೆ ನಮ್ಗೆ
1000 ಹಾಕಿ.
ಎಷ್ಟು ಕೇಳೋದು ಎಷ್ಟು 8 6. ಎಷ್ಟು ಸಾವಿರ ಸರ್? ಎಷ್ಟು ಲಕ್ಷ ಸರ್?
4 ಲಕ್ಷ.
4 ಲಕ್ಷ. ಕಾರ್ ಬರ್ತದೆ ಸೆಕೆಂಡ್ ಹ್ಯಾಂಡ್ ಕಾರ್.
Few moments later.
150 ಅಷ್ಟು ಬರಲ್ಲ.
One eternity later.
ಅದೇ ಕರೆಂಟ್ ಹೋದ್ರೆ ಹಂಗೆ ಬಿಟ್ಟೈತಿ.
ಆಡಿಯೋ ಕ್ವಾಲಿಟಿ ತುಂಬ ಬ್ಯಾಡ್ ಆಗಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಭಾರತಲ್ಲಿ ಹಾಕ್ಸ್ಬಿಡೋಣ. ಪೆಟ್ರೋಲ್ ಇಲ್ವಾ? ಹಾಂ, ಓಕೆ, thank you. ನಾವು ಜಾಲಿ ಮಾಡೋಕ್ಕೆ ಹಾಕ್ಸೋದೇ ಪವರು. ಪವರ್ ಇಲ್ಲ ಅಂದರೆ ನಾರ್ಮಲ್ ಹಾಕ್ಸೋಣ ಅಂದರೆ ಅವರೇ ಬೇಡ ಅಂತಾರೆ. ಏನು ಹೇಳೋದು ಹೇಳಿ. What is this road man, very upsetting. Yeah ಅಣ್ಣ, ಉಯ್ ಜಸ್ಟ್ ಮಿಸ್ಸು ಸ್ಪ್ಲೆಂಡರ್ ಅಣ್ಣ. ನಾವು ಗೊತ್ತಲ್ಲ, ರೋಡ್ ಕೆಳಗಡೆ ಆದರೂ ಇರಲಿ ಮೇಲೆ ಆದರೂ ಇರಲಿ ಎಗರಿಸ್ಕೊಂಡು ಹೋಗ್ತಾ ಇರೋದೆ. ಲೈನಾಗಿ ಬರ್ತಾ ಇದ್ದಾರೆಲ್ಲ. ಏನು ಆಗಬಹುದು ನೋಡುವುದು ಮುಂದಿನ ಸಮಯದಲ್ಲಿ. ಅಣ್ಣ, ಹೈವೇಸ್ಗಿಂತ ಕಂಟ್ರಿ ರೋಡ್ಸೇ ಪೀಸ್. ರೋಡ್ ಅಂತೂ ಇಷ್ಟುವರೆಗೆ ಸಾಕಾದಾಗಿದೆ, ಮುಂದೆನೆ ಡೌಟ್. Peace roads. ಇದೇ ಬೇಕಿರೋದಲ್ವಾ, ಇದೇ ಬೇಕಿರೋದು. ಹೆಂಗೆ ನೋಡ್ಕೊಂಡು ಬರ್ತಾರೆ, ಭಯನೇ ಆಗೋಯ್ತು ನನಗೆ. ಒಂದು ಸೆಕೆಂಡ್ಗೆ ಬಾಯಿಗೆ ಬಂದಿತ್ತು ಹಾರ್ಟ್. Almost similar 63 64. ಇಲ್ಲಿ ಒಂದು ಮುಂದೆ ಡ್ಯಾಮ್ ಇದೆ, ಬೂದಿಕೋಟೆ ಡ್ಯಾಮ್ ಅಂತ. ಗೇಟ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಪಕ್ಕದಲ್ಲಿ ಯಾವುದೋ ರೋಡ್ ಇತ್ತು, ಹೋಗ್ತಾ ಇದ್ದೀನಿ.
Unexpected. Where are you taking road? ಯಾವ ಗಾಡಿ ಇದೆ ಕೇಳೋಣ ಅಂದ್ರೆ ನಮಗೆ ಕೇಳಬೇಕಾ? Let's go where it takes. ಓ, ಎಲ್ಲೋ ಕರ್ಕೊಂಡು ಹೋಗ್ತಾ ಇದೆ ರೋಡ್ ಇದು. ಹೇ ಪಿಕಾಕ್. ಓ, ದವಾಖಾಂತ ಇದ್ದೆ ನೋಡಿ. ಪೆಟ್ರೋಲ್ ಇಲ್ದಿರ ಏನೇನ್ ಸಾಹಸ ಪಡ್ತಾ ಇದ್ದೀನಿ ಅಂತ. ಡ್ಯಾಮ್ಗೆ ಹೋಗ್ಬೋದಾ ಈ ಕಡೆ? ಸರಿ ಅಣ್ಣ, thanks. ಈಗ ಹೋಗು ಅಂತ ಹೇಳ್ದ ಅಣ್ಣ. Dead end bro. Mission failed. ನೋಡ್ಬೇಕಾಗಿತ್ತು. ಎಷ್ಟೊತ್ತಿಗೆ ಓಪನ್ ಮಾಡ್ತಾರೋ ಗೊತ್ತಿಲ್ಲ ನನಗೆ ಬೂದಿಕೋಟೆ ಡ್ಯಾಮ್ ಗೇಟು. ಇನ್ನೊಂದ್ಸಲ ಹೋಗಿ ಚೆಕ್ ಮಾಡೋಣ. Okay, let's go. ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತಗೊಂಡೆ, ಸಖತ್ತಾಗಿ ಬಂದಿದೆ. ಹುಷಾರಪ್ಪ ಅಕ್ಷಿತು. ಜಾರ್ತಂದ್ರ ನಾಯ್ನ. 8 ಗಂಟೆಗೆಲ್ಲ ಓಪನ್ ಮಾಡಬೇಕಿತ್ತಂತೆ. ಇಷ್ಟು ದೂರ ಬಂದಿದ್ದೀವಿ ಅಂದರೆ ನೋಡ್ಕೊಂಡೆ ಹೋಗ್ಬಿಡೋಣ. ಚಿಕ್ಕ ಗೇಟ್ ಓಪನ್ ಆಗಿದೆ, ಹೋಗ್ಬಿಡೋಣ. ಡ್ಯಾಮ್ಗೆ ಹೋಗ್ಬೋದಾ?
ಇಲ್ಲಿಂದ ಹತ್ಕೊಂಡು ಹೋಗ್ಬೇಕೇನೋ. ಯಾರೋ ಬಂದು ಪಂಚರ್ ಮಾಡಿಲ್ಲ ಅಂದರೆ ಸಾಕಪ್ಪ. ವಾವ್, ನೋಡಿ ಗಾಡಿಯಲ್ಲಿ ಪಾರ್ಕ್ ಆಗಿದೆ, ಯಾರು ಇಲ್ಲ, ಒಬ್ಬನೇ. ಜೈ ಹಿಂದ್, ಮೈಸೂರು PWD. ಆ ಕಡೆನೂ ಹೋಗ್ಬೋದು, ಇಲ್ಲಿ ಇಳ್ಕೊಂಡು ಹಂಗೆ ಹೋಗ್ಬೋದು. ಯಾವತ್ತಾದ್ರೂ ಬರಬೇಕು ಇಲ್ಲಿ ನೀರು ಹರಿತಿರೋದು ನೋಡೋಕ್ಕೆ. ನಡ್ಕೊಂಡು ಹೋಗ್ಬೋದು, ಅದರ ಸಾಹಸ ಎಲ್ಲ ನಮಗೆ ಮಾಡೋಕ್ಕೆ ಭಯ ಸ್ವಲ್ಪ. ಗಾಳಿ ಬೇರೆ ಜಾಸ್ತಿ ಇದೆ. 1936 to 1940 dam build ಮಾಡಿದ್ದು. 4 ಇಯರ್ಸಾ? ಹ್ಞೂ ಗುರು, 4 ವರ್ಷ ಅಷ್ಟೇ. ನಿಮ್ಗೆ ವೀಡಿಯೋಲ್ಲಿ ಕರೆಕ್ಟಾಗಿ ಕಾಣಿಸ್ತಿರಲ್ಲ, ಇಲ್ಲೆಷ್ಟು ಭಯಂಕರವಾಗಿದೆ ಗೊತ್ತಾ ಇಲ್ಲಿ ಈ ಅಲೆಗಳು ಬರ್ತಿರೋದೆಲ್ಲ. ಮತ್ತೆ ಅಲ್ಲಲ್ಲಿ ನಡ್ಕೊಂಡು ಹೋಗ್ಬೇಕು. ಆದರೆ ವರ್ತ್, ಒಳ್ಳೆ ಸೀನರಿ, ಗಾಳಿ, ನೀರು, ಆಕಾಶ ಸಖತ್ತಾಗಿದೆ. ಬಾಯ್ ಬಾಯ್ ಬೂದಿಕೋಟೆ ಡ್ಯಾಮ್.